ಮನೆಯ ಬಾಗಲ ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಪು ಹಚ್ಚಿ ತೊಳೆದಳ, ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಗಡಿಬಿಡಿ ಮಾಡಿ ಬಾರನೆ ಹುಡುಗಿ ಆಡೋಣ ಚಿನಪಾಣಿ.
ಗಡಬಡೆ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾಣಿ, ಆಡುನ ಚಿನಪಾಣಿ ಹುಡುಗಿ ಹಚ್ಚುತ್ತಲ ಚುಮನಿ, ಆಡುತ್ತ ಚಿನಪಾಣಿ ಹುಡುಗಿ ಹಚ್ಚುತ್ತಲ ಚುಮನಿ.
ಹೌದಾ?
ಗಡಬಡೆ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾಣಿ, ಆಡುನ ಚಿನಪಾಣಿ ಹುಡುಗಿ ಆನೆ ಬಂತ ಆನಿ, ಆಡುನ ಚಿನಪಾಣಿ ಹುಡುಗಿ ಆನೆ ಬಂತ ಆನಿ.
ಹೌದಾ? ಬಂದರ ಮಾಮನ ಬುಲೆಟ್ ಗಾಡಿ, ಬಂದರ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಮನದಾಗ ಕಟ್ಟಿ ದಡ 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 ದಡ, ಮನದಾಗ ಕಟ್ಟಿ ದಡ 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 ದಡ. ಮಾಮ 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 ಬುಲೆಟ ಮಾಮ, ಏ ಮಾಮ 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 ಟ್ರ್ಯಾಕ್ಟರ ಮಾಮ.
ತಂಡು ತಂಡು ಹವದಾಗ ಕೆಡ್ಡು ಕೆಡ್ಡು ಜಯಪರ ಮಾಡಿದ ಪ್ಯಾಶನ್ನ, ತಂಡು ತಂಡು ಹವದಾಗ ಕೆಡ್ಡು ಕೆಡ್ಡು ಜಯಪರ ಮಾಡಿದ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಟೆನ್ಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಟೆನ್ಷನ್ನ.
ಅವರ ಸುತ್ತರ ಹನುಮಪ್ಪ ಹೊರಟ.
ಮಲ್ಲಿಗೆ ಹೂವ ಮುಡತಾಳ, ಕಲ್ಲಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ತೊಟ್ಟಾಳ, ಕಾಲಲ ಚೈನ ಕುಣಿಸಾಳ, ನೋಡಿ ನಗತಾಳ, ಲಲ್ಲ ನೋಡಿ ಏನ ಒಬ್ಬ ಹರಸಾಳ, ಹೊತ್ತ ಹಿಡಿಸಾಳ, ಲಲ್ಲ ನಡಿ ತುಟಿಯ ಕಡಿತಾಳ, ಹೊತ್ತ ಹಿಡಿಸಾಳ. ಮಲ್ಲಿಗೆ ಹೂವ ಮುಡತಾಳ, ಕಲ್ಲಿಗೆ ಕಾಡಿಗೆ ಹಚ್ಚಾಳೆ, ಸೈಡ ಸೆರಗ ಬಿಟ್ಟಾಳೆ, ಕಾಲನ ಚೈನ ಕುಣಿಸಾಳ, ನೋಡಿ ನಗತಾಳ, ಲಲ್ಲ ನಡೆ ಎನ ಒಬ್ಬ ಹರಸಾಳ, ಹೊತ್ತ ಹಿಡಿಸಾಳ, ಹೇ ತಲೆಯ ಕೆಡಿಸಾಳ.
ಮಾವ, ಎಲ್ಲ ಹುಡುಕಾಡ್ಬೇಕು ನಿನ್ನಂತೀನಿ. ಅಲ್ಲ, ಗೌಡ್ರು ತೊಡ್ದಾಗ ಇದಿರ್ಲಿಲ್ಲ, ಮನೆಗೆ ಬರ್ತೀನಿ ಅಡಿಗೆ ಮಾಡತ್ ಹೇಳಿ ಹೋದವ ಇನ್ನೂ ಅದ್ರ ಪತ್ತೆಯಲ್ಲಿ ಎಲ್ಲಾರ ಹಾಳಾಗಿ ಹೋಗಿದೆ ಅಂತ.
ಎಲ್ಲೋ ಒಂದು ಮೀಟಿಂಗ್ ಇತ್ತ, ಆ ಮೀಟಿಂಗ್ ಪಾಸು ಆಗಲಿಲ್ಲ, ಇತ್ತ ಕೆಲಸವೂ ಆಗಲಿಲ್ಲ.
ಹಾ.
ಹಂಗ ನಡ್ಕೋತ ಬಾಣೆ ಒಂದ ಬಾಯಾಗ ಹಲ್ಲಿಲ್ಲದ ಮುದುಕಿ ಒಂದ ಭೇಟಿ ಆದಪ್ಪ.
ಭೇಟಿ ಆತಾ?
ಹಾಂ, ಕೇಳಿ ಇಲ್ಲಿ ಹೇಳ್ತಾನ.
ಹೇಳ ಮಾವ, ಏನಾಯ್ತು?
ಕೇಳಿ, I love you ಅನಿಪ.
ಹಾ.
ಬಾಯಾಗ ಚಪ್ಪಲ್ ತುರಿಕಳ ಎಲ್ಲಿ ಪಾರ ಮಾಡ್ಲಿ ಹೇಳು?
ಎಲ್ಲಿ ಮಾಡಿಲ್ಲ ಮಾವ?
ನೆತ್ಯಾಗ ಪಾರ ಮಾಡ್ಲ.
ಮತ್ತ ಆ ಮುದುಕಿಗೆ ಹೋಗಿ I love ಹೇಳೋದ ನೀನು?
ಮತ್ತು ನೀ ಏನು ಸಟ್ಟಾವಲ್ಲಿ ಏನು ಬಿಟ್ಟಿದಕ್ಕೆ ಅದಾರೆ ಮಾ ಭಾಳ ನಮಗ.
ಹಂಗಲ್ಲ ಮಾವ, ನಮ್ಮ ಅಪ್ಪನ ಒಂದು ಮಾತು ಕೇಳಬೇಕು ನೋಡು. ಮದುವೆ ಮಾಡಿ ಕೊಡ್ತೀವ ಬ್ಯಾರದಕ್ಕೆ ನನ್ನ ಮದುವೆ ಆಗ್ಲಿ ಅಂದ್ರೆ ನಾನು ಹೂ ಅಂತೀನಲ್ಲ ಮಾವ.
ನೀನ ಹೇಳ್ಬೇಕ ಎಲ್ಲು ನೀ ಅರ್ಯ ಆ ನಮ್ಮ ಹೈತು ಮೂತ್ಯಾನ ಕ್ವಾಣಾಗ್ಯಾನ ಅಂತ ಹಡಿಸಿಗಣ ಮಗನ ಹಿಡ್ಕೊಂಡು ಕೂತದಿ, ನಿನಗಾರ ಏನು ಅನ್ನೋದತ್ತಿನ?
ಮಾವ, ನೀ ಹೂ ಅಂದ್ರೆ ನಾ ಯಾಕೆ ಕೊಡ್ಲಿ ಅಂತೀನಿ.
ಎಲ್ಲೋ
ನೀ ಗಟ್ಟಿ ಮನಸ್ಸ ಮಾಡ, ನಾ ಬರತೀನ ನಿನ್ನ ಜೋಡ.
ಮತ್ತ
ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈಯೇನೆ ಬಿಡಬ್ಯಾಡ, ಕಟಕ ಕಣ್ಣು ಕೊಡಬ್ಯಾಡ.
ಗಾಜಿಲೆ ಕೈಯ ಕೊರಕೊಂಡ, ಮೈಯಾನ ರಕ್ತ ಚೊರಕೊಂಡ, ಬಂದ ಪತ್ರ ಬರ್ಕೊಂಡ, ನೋಡಲಿಲ್ಲ ಕಣ್ಣ ತೆರೆಕೊಂಡ, ಎಷ್ಟ ಅತ್ತರ ಪಡ್ಕೊಂಡ್ರು ಮಾತಾಡಲಿಲ್ಲ ತೊಳೆ ಹಿಡ್ಕೊಳ್ಳ ಚಟಕೊಳ್ಳಿ ಏನ ಗೆಳತಿ ಲಲ ಮಾರಿ ನೋಡಕ ಬರವಲ್ಲಿ. ಚಟಕೊಳ್ಳಿ ಏನ ಗೆಳತಿ ಲಲ ಮಾರಿ ನೋಡಕ ಬರವಲ್ಲಿ, ಯಾರೇನ ಚುಚ್ಚಾರ ನಿನಗ ಮಾರಿಗಳ್ತ ನೀ ತೆಗೆವ ಬರವಲ್ಲಿ ಬರವಲ್ಲಿ, ಬೋರಿನ ನೀರಿಗೆ ಬರವಲ್ಲಿ, ಸಿಗುವಲ್ಲಿ ಸಿಗುವಲ್ಲಿ ಲಲ್ಲ ನೋಡಿ ನಗವಲ್ಲಿ.
ಹೌದಾ? ಮಾವ, ನಮ್ಮ ಮಾವ ಬಂದ್ರ ಮನಸ್ಸು ಮಾಡಿ ಆ ಮಾವನ ಒಲ್ಲೆ ಅಂತ ಈ ಮಾವನ ಹೂ ಅಂದಿನ ಅಂದ್ ಬಳಕ ನೀ ಬಿಡಕ್ ಹೋಗ್ಬೇಡ. ನಮ್ಮ ಅಪ್ಪ ಬರ್ಲೆ, ಹೂ ಅಂದ್ ವಾಪಸ್ ನೀನೇ ಮದುವೆ ಆಗ್ಬೇಕು.
ಎಲ್ಲೋ ನಿನ್ನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡತ್ತಾನೆ, ಮದುವೆ ಅಂತ ಆದ್ರೆ ನಿನ್ನ ಆಗ್ಬೇಕಂತ ಮಾಡೀನಿ. ಇದಕ್ಕೆ ಹೆಂಗಂದಿ?
ಮಾವ ಮಾವ, ನಾ ಯಾರ ಒಳ್ಳೆ ಅಂತೀನಿ ಅಂತೀನಿ. ನಾ ನಿನ್ನ ಮದುವೆ ಆಗ್ಬೇಕು ಅನ್ನೋ ಆಸೆ ಐತಿ. ಆದ್ರೆ ನಮ್ಮ ಅಪ್ಪಗ ರೊಕ್ಕದ ಆಸೆ ಹಚ್ಚಿ ಬಿಟ್ಟಾನೋ ಮಾವ ಅವ. ಆದ್ರೆ ನಮ್ಮ ಅಪ್ಪ ಅವಂಗ ಕೊಟ್ಟು ಮದುವೆ ಮಾಡ್ತೀನಿ ಅನ್ನಕತ್ತಾನ. ನಾ ಯಾರ ಏನ್ ಮಾಡ್ಲಿ ಮಾವ?
ನಿಮ್ಮ ಅಪ್ಪ ರೊಕ್ಕದ ಆಸೆಕ ನಮ್ಮ ಜಗದಾಳ್ ಊರ ಸೊಸೈಟಿ ಬ್ಯಾಂಕ್ ಇವತ್ತು ರಾತ್ರ ರಾತ್ರಿ ತುಡುಗ್ ಮಾಡಿ ಕೊಟ್ರು ಆ ಮಗನ ಮನಸ್ಸು ಹೋದ್ಯಾಡಂಗಿಲ್ಲ. ಮತ್ತೆ
ಯಾಕೆ ಮಾವ ಹೋದಾಡಂಗಿಲ್ಲ ಯಾಕ?
ಅಂತ ಕೆಟ್ಟ ನಿಮ್ಮ ಅಪ್ಪದನ.
ಏನ್ ಮಾಡ್ಲಿ ಮಾವ? ಆದ್ರ ರೊಕ್ಕ ರೊಕ್ಕ ರೊಕ್ಕದ ಒಂದು ಸವಣ ಸಾಯ್ತ ನಮ್ಮ ಅಪ್ಪ. ನಾ ಯಾರ ಏನ್ ಮಾಡ್ಲಿ ಮಾವ? ನನ್ನ ಮನಸ್ಸು ನಿನ್ನ ಮ್ಯಾಗ ಐತಿ.
ನಿನ್ನ ಮನಸ್ಸ ನನ್ನ ಮೇಲತೆ, ನಿಮ್ಮ ಅಪ್ಪನ ಡೀಲ್ ಮಾಡುದು ನಿನ್ನ ಕೈಯಾಗ ಐತೆ ನೋಡು.
ಆದ್ರ ಅವನು
ಮತ್ತೆ
ಏನ್ ಮಾಡ್ಲಿ ಮಾವ? ನಾ ಹ್ಞೂ ಅನ್ನಕತ್ತೀನೋ.
ರಾತ್ರಿ ರಾತ್ರಿ ಒಂದು ದೊಡ್ಡ ಕಲ್ಲು ಪಡಿ ಹೇರಿ ಬಿಡ ಮಕ್ಕದ ಮ್ಯಾಗ.
ಯವ್ವ, ಅಪ್ಪನ ಕೊಲ್ಲೋದ?
ಎಷ್ಟು ದೊಡ್ಡದ ತೆಗಿತಲ್ಲ.
ಒಳ್ ಮಾವ, ಯಾಕೋ ನನಗೆ ನಮ್ಮ ಅಪ್ಪನ ಕೊಲಕ್ಕೆ ಹೆದರಿಕೆ ಬರ್ತೈತಿ.
ಹಂಗ ಒಟ್ಟ ಮಾಡಬೇಡ. ನೀ ಹ್ಞೂ ಅಣ್ಣ, ನಿಮ್ಮ ಅಪ್ಪಂದ ಕೆಲಸ ಆಕತಿ, ಈ ಕಡೆ ನಂದು ಕೆಲಸ ಆಕತಿ.
ಹ್ಞೂ ಅಂದ್ರ
ಹೋಲ ಡುಮ್ ಡುಮ್ ನನ್ನ ಮಗ ಎಲ್ಲ ಗುಡುಕ.
ಪಂಚಮಿ ಜೋಕಲ್ಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ ಏಕೈತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ.
ದುಡಿಲು ಜೋಕಾಲಿ ಆಡೋಲ ಹೊರಕಲಿ ಐತೆ ನನ್ನ ಮನದಲ್ಲಿ. ಮಂದಿ ನೋಡಿ ಎಬಿಸರ ಏನಾರ ಕೆಟ್ಟ ಹೌಳೆ ಬಂದೇತ ನಮಗದಾಳೆ. ಏನಾರ ಕೆಟ್ಟ ಹೌಳೆ ಬಂದೇತ ನಮಗದಾಳೆ.
ನೋಡಲ್ ಮಾವ, ಅಲ್ಲ ನಮ್ಮ ಅಪ್ಪನು ಬರುವಂಗ ಕಾಣಂಗಿಲ್ಲ. ಗೌಡ್ರ ಮನಿ ಗೌಡ್ರ ಮನಿ ಅವ್ನ ಕೆಲ್ಸಕ್ಕೆ ಹೋಗ್ಯಾನ. ಅಲ್ಲ, ಇವ್ ಗಿಡ್ರ ಬರ್ಬೇಕಲ್ಲ, ಎಲ್ಲಿ ಹೋಗಿರ್ಬೇಕು ಅಂತೀನಿ.
ಅವ್ರನ್ನೇನು ಮಾಡ್ತಿ? ಇದ ಹುರುಪ್ನ್ಯಾಗ ಒಂದು ಹೋಗಿ ಅವ್ರನ್ನೇನು ಸುಡ್ತಿ?
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತೋಲು ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ?
ದರ್ಶ.
ವಾಪಸ್.
ಹೊಡೆ ಹೊಡೆ.
ಕೊಟ್ಟ ಕೊಟ್ಟ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದು ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟರ ಕಣ್ಣ ಬಿದ್ದೈತಿ. ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟರ ಕಣ್ಣ ಬಿದ್ದೈತಿ. ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ ಕೊರಗಿ ಅಳತೈತಿ. ಹಂಗಿನ ಬಂಧನ ಎಳಕ ಬಿಟ್ಟ ಬಾ ನನ್ನ ಸಲ್ಗಾತಿ. ಹಂಗಿನ ಬಂಧನದೊಳಗಾಕಿರತಿ, ಬಿಟ್ಟ ಬಾ ನನ್ನ ಸಲ್ಗಾತಿ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ನಡಿ ಮಾವ, ನಮ್ಮ ಅಪ್ಪ ಎಲ್ಲಿದಾರ ಪಟ್ನ.
ಯಾಕೋ?
ಅಂದ್ಯಾ?
ಬನ್ಯವ್ವ. ಅಪ್ಪ ಬಾತ್ ನಿನಗ ಲಗುಚ.
ಅಲ್ಲ. ಅಪ್ಪ ಎಲ್ಲಿ ಹೋಗ್ಯಾನ?
ಅಪ್ಪ ಅಲ್ಲಿದಾನ, ಲಗುಚ ಬಾತ್ ನಿನಗ.
ಅಪ್ಪ ಮಣ್ಕೊಂಡಾನ.
ಮತ್ತೆ ಏನೋ ಮಾವನ್ ಬೇರೆ ಹುಡ್ಕಾಡಕತ್ತಾನಂತ.
ಮಾವನ್ ಹುಡ್ಕ್ಯಾಡತ್ತಿಲ್ಲ, ಊರಿಗೆ ಪಿಕ್ಚರ್ ತೆಗ್ಯಾರ ಬಂದಾರ, ನಿನ್ ಲಗುಚ ಬಾತ್.
ನಿಂದ ಏನಾರು ಫಿಕ್ಸ್ ಆತಾ?
ನಂದಿನ ಇಲ್ಲ ಅವ್ವ, ನಿಂದ?
ನಾನು ಈಗ ಮಾಡಾಕತ್ತೀನಿ.
ನಿಮ್ಮ ಯಾರು ಮುಂದುವರ್ಸ್ ನಾ ಹೋಗ್ತೀನಿ.
ಎಲ್ಲೋ ಎಲ್ಲೋ ಹಂಗ ಒಟ್ಟ ನುಲಿ ಬೇಡ, ಮತ್ತು ನಮಗ್ ಕೆಟ್ಟ ತ್ರಾಸ ಆಕತಿ.
ಏ ಮಾವ, ಜ್ವಲ್ಲರ್ಸ್ ಬನ್ನಿ ಮೊದಲು.
ನಡಿ, ಅಪ್ಪಾಗ ಪಟ್ನ ಹೇಳಿ, ಪಟ್ನ ಏನಾರ ಹೇಳಿ, ಏನಾರ ಮಾಡೋನ್ ಪಟ್ನ ನಡಿ.
ಬಾ.
ಮಾವ ಬರ್ಲಾ?
ಎಲ್ಲೋ ಮತ್ತೆ ತಡ ಇನ್ನೊಂದು ಬೆಳೆ.
ನಾ ಹೋಗಿರ್ತೇನೆ, ಬರ್ರಿ ನೀವು.
ಅಯ್ಯ ತಮ್ಮ, ತಮ್ಮ ನಿಂದ್ರು.
ಯಾದಕ್ಕೆ ಯಾದಕ್ಕೆ?
ಯಾಕಂದಿ, ಮಾವನ್ ಜೋಡಿ ನೀನು ಮಾಡ.
ನಾವಲ್ಲ.
ಚಾಣೆ ನಮ್ಮ ತಮ್ಮ ಚಾಣೆ ಇಲ್ಲ.
ಅಲ್ಲಿ ಅಂದ್ರ ಹೋಗ. ಎಟ್ ನುಲ್ಯಾಕತ್ತಾರಿ ನಿಮ್ಮ ಊರ್ ನಿಬ್ಬರು?
ನಾವಲ್ಲವ್ವ.
ಎತ್ತ
ಯಾದಕ್ಕಮ್ಮ?
ಏಯ್!
ಲಬ ಲಬ ಹೈಕೊಲ್ಲ ನಿಮ್ಮ ಕಾಲಾಗ.
ಏ,
ಅಪ್ಪಿ, ಮಾಮನ್ ಜೋಡಿ ಮಾಡ.
ನನಗ್ ಮನಸ್ಸಿಲ್ಲ.
ಅಂದ್ರ ಒಳ್ಳೆಣ್ಣಿ.
ವಲ್ಯ.
ನಡಿ ಹಂಗಾರ, ನಾ ಮಾಡಿಸ್ಕೊಂಡ್ ಬರ್ತೀನಿ.
ಬಾ ಹಂಗಾರ, ನಾ ಹೋಗಿರ್ತೀನಿ, ಅಪ್ಪನ ಮುಂದೆ ಆತು.
ಅಪ್ಪಾಗ ಹೇಳ ಮತ್ ಪಟ್ನ.
ಹಾ.
ಏಯ್, ಅಪ್ಪಾಗ ಹೇಳ, ಹೋಗ್ ಹೋಗು.
ಹಾ, ಹೇಳ, ಬರ್ರಿ ನೀವು.
ಹಾ, ಬರ್ತೀನಿ ನಡಿನಾ ಮಾವ.
ಅಪ್ಪಗ ಹೋಗಿ ಹೇಳ, ಮಾಮನ್ ಗೋಡಿ ಮಜಾ ಮಾಡತ್ತ ಅಂತೇಳಿ.
ಹಾ, ಅಪ್ಪಾಗ ಹೋಗಿ ಹೇಳ, ಕಾಲ್ ಬರ್ತವ ಬಂದು ಬಡಿಲಿ ಇಬ್ಬರ್ನು.
ಹೋ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಟೈಮ್ ಪಾಸ ಯಾಕ್ ಮಾಡತಿ?
ಹೌದು.
ಬರ್ತೇನಂತ ಸುಳ್ಳು ಹೇಳತಿ. ಪ್ರತಿದಿನ ನನಗ ಕಾಡಕತ್ತದೆ, ಒಬ್ಬ ಹಾರಿಸಿ ನನಗ ಒಳಗ ಹೋಗಕತ್ತದಿ. ಚುರು ಚುರು ಅನ್ನತೈತೆ ಜೀವ, ಓಕೆ ಅಂದ್ರೆ ನಾನ ನಿಮ್ಮವ. ಹಡಿಯ.
ಬೇಡ ಬೇಡ ಸರ್ಸ.
ಹೌದು.
ಕದಿ ಕದಿ.
ವಾಪಸ್ ವಾಪಸ್.
ಸರ್ಸ.
ಕೊಟ್ಟು ಕೊಟ್ಟು. ಟೈಮ್ ಪಾಸ ಯಾಕೆ ಮಾಡತಿ? ಬರ್ತನಂತ ಸುಳ್ಳು ಹೇಳತಿ. ಟೈಮ್ ಪಾಸ ಯಾಕೆ ಮಾಡತಿ? ಬರ್ತನಂತ ಸುಳ್ಳು ಹೇಳತಿ. ಪ್ರತಿದಿನ ನನಗ ಕಾಡಕತ್ತೈತಿ, ಒಬ್ಬ ಹರ್ಸಿ ನನಗ ಒಳಗ ಹೋಗಕತ್ತೈತಿ. ಚೂರು ಚೂರು ಅನ್ತೈತಿ ಜೀವ, ಓಕೆ ಅಂದ್ರ ನಾನು ನಿಮ್ಮವ. ನೀ ಚೂರು ಚೂರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನು ನಿಮ್ಮವ.
ಹೋ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡವ. ಹೋ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿಸ್ ಮಾಡವ, ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿಸ್ ಮಾಡವ. ನಿನಗ ಒಪ್ಪುವಂತ ಒಡವೆನ ರೆಡಿ ಮಾಡವ, ನಿನ್ನ ಒಪ್ಪುವಂತ ಒಡವೆನ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ, ಅಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ. ಪ್ರತಿದಿನ ನಿನಗ ಕಾಡಕತ್ತೈತಿ, ಒಬ್ಬ ಹರ್ಜಿ ನನಗ ಒಳಗ ಹೋಗಾಕತ್ತೈತಿ. ಚೂರು ಚೂರು ಅಣತೈತಿ ಜೀವ, ಓಕೆ ಅಂದ್ರ ನಾನು ನಿಮ್ಮವ. ಚೂರು ಚೂರು ಅಣತೈತಿ ಜೀವ, ಓಕೆ ಅಂದ್ರ ನಿನ್ನ ನಿಮ್ಮವ. ಲಾ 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 ಲಾ.